ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿ ಇದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಇದೀಗ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ Prosecutionಗೆ ಅನುಮತಿ ನೀಡಿರುವಂತಹ ಬೆನ್ನಲ್ಲೇ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಸೇರಿದಂತೆ ಬಿಜೆಪಿ ಹಾಗೂ ಜೆಡಿಎಸ್ನ ಹಲವು ನಾಯಕರಿಗೆ ಸಂಕಷ್ಟ ತಂದೊಡ್ಡೋದಕ್ಕೆ ರಾಜ್ಯ ಸರ್ಕಾರ ಕೂಡ ಮುಂದಾಗಿದೆ. ಆ ಹಿನ್ನೆಲೆಯಲ್ಲಿ ಎಚ್.ಡಿ. ಕುಮಾರಸ್ವಾಮಿ ಸೇರಿದಂತೆ ಶಾಸಕರಾದ ಶಶಿಕಲಾ ಜೊಲ್ಲೆ, ಜನಾರ್ದನ್ ರೆಡ್ಡಿ ಮತ್ತು ಮಾಜಿ ಸಚಿವ ಮುರುಗೇಶ್ ನಿರಾಣಿ ಅವರ ಮೇಲಿನ ಪ್ರಕರಣಗಳ ಸಂಬಂಧ ಅನುಮೋದನೆ ಮತ್ತು ಪೂರ್ವಾನುಮತಿ ನೀಡೋದಕ್ಕೆ ಒತ್ತಾಯವನ್ನ ಹಾಕುವ ಸಾಧ್ಯತೆ ಇದೆ. ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, ಈಗ ಕರ್ನಾಟಕ ರಾಜಕಾರಣದಲ್ಲಿ ತಂತ್ರ ಮತ್ತು ಪ್ರತಿತಂತ್ರಗಳ ದೊಡ್ಡ ಒಂದು ಸಂಭ್ರಮ ಕಾಣ್ತಾ ಇದೆ. ಒಂದು ರೀತಿಯಲ್ಲಿ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ನಡುವೆ ಪ್ರತಿಯೊಬ್ಬರು ಮತ್ತೊಬ್ಬರನ್ನ ಬಾಯಿ ಮುಚ್ಚಿಸೋದು ಹೇಗೆ ಅಥವಾ ಮತ್ತೊಬ್ಬರನ್ನ ಕಾಲೆಳೆಯೋದು ಹೇಗೆ, ಮತ್ತೊಬ್ಬರನ್ನ ಬೀಳಿಸೋದು ಹೇಗೆ ಅನ್ನುವಂತ ತಂತ್ರಗಾರಿಕೆಯಲ್ಲಿ ನಿರತರಾಗಿದ್ದಾರೆ. ಈಗ ಮೂಡಾ ಹಗರಣ ಏನಿತ್ತು, ಇದು ತುಂಬಾ ಚರ್ಚೆಯಾದಂತ ವಿಷಯ. ಸಿದ್ದರಾಮಯ್ಯ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಷ್ಟು ವರ್ಷಗಳ ಕಾಲ ಯಾವತ್ತೂ ಅವರ ವೈಯಕ್ತಿಕ ಆರೋಪವನ್ನು ಯಾವತ್ತೂ ಎದುರಿಸ್ಕೊಂಡು ಬಂದಿದ್ದಲ್ಲ, ಮೊದಲ ಬಾರಿಗೆ ಅವರ ವಿರುದ್ಧ ವೈಯಕ್ತಿಕ ಆರೋಪ ಬಂದಿದೆ. ಈ ವೈಯಕ್ತಿಕ ಆರೋಪವನ್ನ ರಾಜಕೀಯ ಒಂದು ಲಾಭವನ್ನ ಪಡೆಯುವ ದೃಷ್ಟಿಯಿಂದ ಮತ್ತು ರಾಜಕೀಯವಾಗಿ ಹೋರಾಟ ಮಾಡೋ ದೃಷ್ಟಿಯಿಂದ ಬಿಜೆಪಿ ಸಹ ಬೀದಿ ಬೀದಿಯಲ್ಲಿ ಹೋರಾಟ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಅವರನ್ನ ಹೇಗೆ ಮಣಿಸ್ಬೇಕು ಅಂತ ಇವರು, ಇವರನ್ನ ಹೇಗೆ ಮಣಿಸ್ಬೇಕು ಅಂತ ಅವರು ಬೇರೆ ಬೇರೆ ರೀತಿಯ ಮಾರ್ಗಗಳನ್ನು ಹುಡುಕ್ತಾನೆ ಇದ್ದಾರೆ. ಈ ಕೇಂದ್ರ ಸರ್ಕಾರ, ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆ ಅಂತ ಕಾಂಗ್ರೆಸ್ ಆರೋಪ ಮಾಡ್ತಾ ಇದೆ. ಅದನ್ನ ನಿರಂತರವಾಗಿ ಅದರಲ್ಲೂ ಕೇಂದ್ರ ಸರ್ಕಾರದಲ್ಲಿ ಯಾವ ಸರ್ಕಾರ ಇದೆಯೋ ಅದನ್ನು ಹೊರತುಪಡಿಸಿದ ವಿರೋಧ ಪಕ್ಷಗಳು ಆಡಳಿತ ಮಾಡ್ತಾ ಇರತಕ್ಕಂಥ ರಾಜ್ಯಗಳಲ್ಲಿ ಆ ಸರ್ಕಾರಗಳನ್ನ ಅಸ್ಥಿರಗೊಳಿಸಲಿಕ್ಕೆ ರಾಜ್ಯಪಾಲರನ್ನ ಬಳಕೆ ಮಾಡ್ತಾ ಇದೆ ಅನ್ನುವಂತ ಆರೋಪ ಮಾಡ್ತಾ ಇದೆ. ಈಗ ಸಿದ್ದರಾಮಯ್ಯ ಅವರ ವಿರುದ್ಧ ರಾಜ್ಯಪಾಲರು Prosecutionಗೆ ಅನುಮತಿಯನ್ನ ಕೊಟ್ರು. ಕೊಟ್ಟ ತಕ್ಷಣ ಅದಕ್ಕೆ ಬಿಜೆಪಿ ರಾಜ್ಯಾದ್ಯಂತ ಪ್ರತಿಭಟನೆ ಶುರು ಮಾಡ್ತು. ಈಗ ಅದಕ್ಕೆ ಪ್ರತಿತಂತ್ರವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಹಾಲಿ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ, ಮಾಜಿ ಸಚಿವ ಜನಾರ್ದನ್ ರೆಡ್ಡಿ, ಶಶಿಕಲಾ ಜೊಲ್ಲೆ ಇವರ ವಿರುದ್ಧ ಏನು ಆರೋಪಗಳಿದ್ವು ಅದಕ್ಕೆ ಈಗಾಗಲೇ Prosecutionಗೆ ಅನುಮತಿ ಕೊಡಿ ಅಂತೇಳಿ ರಾಜ್ಯಪಾಲರಿಗೆ ಬಹಳಷ್ಟು ಹಿಂದೆಯೇ ಪತ್ರ ಬರೆದಿತ್ತು. ಈಗ ಮತ್ತೆ ಈಗ ಒಂದು ದಿನದ ಹಿಂದೆ ಸಂಪುಟ ಸಭೆಯನ್ನ ಮಾಡಿ ಇದಕ್ಕಿಂತ ಮುಂಚೆ ಲೋಕಾಯುಕ್ತರು ಕುಮಾರಸ್ವಾಮಿ ಅವರು ಏನು ಗಣಿ ಗುತ್ತಿಗೆಯನ್ನ ನವೀಕರಿಸಿದ್ರು ಅಥವಾ ಗಣಿ ಅನುಮತಿಯನ್ನು ಏನು ಕೊಟ್ಟಿದ್ರು ಒಂದು ಸಂಸ್ಥೆಗೆ, ಸಾಯಿ ಮಿನರಲ್ ಸಂಸ್ಥೆಗೆ, ಅದು ಕಾನೂನು ಬಾಹಿರವಾಗಿದೆ, ಅದಕ್ಕೆ ಅನುಮತಿ ಕೊಡಿ ಅಂತ ಹೇಳಿ ಲೋಕಾಯುಕ್ತ ರಾಜ್ಯಪಾಲರಿಗೆ ಮತ್ತೊಂದು ಬಾರಿ ಮನವಿಯನ್ನ ಮಾಡಿತ್ತು. ಇಲ್ಲಿ ಗಮನಿಸಬೇಕಾದೇನೆಂದ್ರೆ ಲೋಕಾಯುಕ್ತ ರಾಜ್ಯ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಒಂದು ಸಂಸ್ಥೆ. ಇದಾದ ನಂತರ ಸಚಿವ ಸಂಪುಟ ಸಭೆಯನ್ನ ಮಾಡಿದರೆ ಅದರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗೈರು ಹಾಜರಿನಲ್ಲಿ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆಯನ್ನ ಮಾಡಿ ರಾಜ್ಯಪಾಲರಿಗೆ ಸಲಹೆಯನ್ನು ಕೊಟ್ಟಿದ್ದಾರೆ. ಯಾವ ಸಲಹೆ? ನಾವು ಈಗಾಗಲೇ Prostitutionಗೆ ಅನುಮತಿಯನ್ನು ಕೋರಿದ್ದೇವೆ 4 ಜನರಿಗೆ, HD Kumaraswamy, Jolle ಹಾಗೂ ಜನಾರ್ದನ್ ರೆಡ್ಡಿ ಇವ್ರ ವಿರುದ್ಧ ಏನು ನಾವು ಅನುಮತಿಯನ್ನ ಕೇಳಿದೇವಿ, ನೀವು ಇದಕ್ಕೆ ಅನುಮತಿಸಬೇಕು ಅನ್ನುವಂತ ಸಲಹೆಯನ್ನ ರಾಜ್ಯಪಾಲರು ಕೊಟ್ಟಿದ್ದಾರೆ. ಇಲ್ಲಿ ಒಂದು ತಂತ್ರಗಾರಿಕೆಯನ್ನ ಗಮನಿಸಬೇಕು. ಈಗ ಆಗಸ್ಟ್ 29ನೇ ತಾರೀಕು ಹೈಕೋರ್ಟ್ ನಲ್ಲಿ ಈ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಂದು ಪಿಟಿಷನ್ ಹೋಗಿದ್ದಾರೆ, ಅದ್ರ ಬಗ್ಗೆ ಒಂದು ವಿಚಾರಣೆ ಇದೆ. ಈಗ 2-3 ದಿನಗಳ ಹಿಂದೆ ವಿಚಾರಣೆ ನಡೆಸಿದಂತ ಹೈಕೋರ್ಟ್ ಏನು ಜನಪ್ರತಿನಿಧಿಗಳ ನ್ಯಾಯಾಲಯ ಯಾವುದೇ ಆದೇಶವನ್ನು ಮಾಡಬಾರದು 29 ತಾರೀಕುವರೆಗೂ ಅನ್ನೋ ಸೂಚನೆ ಕೊಟ್ಟಿದೆ. 29 ತಾರೀಕು ವಿಚಾರಣೆ ಇದೆ. ಈ ವಿಚಾರಣೆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಒಂದು ಪ್ರಬಲವಾದ ವಾದ ಒಂದು ಬೇಕು, ಒಂದು ಅಂಶ ಬೇಕು. ಈ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಏನ್ ಮಾಡಿದೆ, ರಾಜ್ಯಪಾಲರಿಗೆ ಒಂದ್ಸಾರಿ ಸಂಪುಟದಲ್ಲಿ ಆ Prostitutionಗೆ ಅನುಮತಿ ಕೊಡಿ ಅಂತ ಹೇಳಿ ಈ ಹಿಂದೆ ಸಂಪುಟ ಸಭೆಯನ್ನ ಮಾಡಿತ್ತು. ಯಾವಾಗ DK Shivakumar ಅವರ ಅಧ್ಯಕ್ಷತೆಯಲ್ಲಿ ಸಂಪುಟ ಸಭೆ ಮಾಡಿ ರಾಜ್ಯಪಾಲರು ಏನು ನೋಟಿಸ್ ಅನ್ನ ಕೊಟ್ಟಿದ್ರು ಆ ನೋಟಿಸ್ ಅನ್ನ ರಿಜೆಕ್ಟ್ ಮಾಡಿ, ನೋಟಿಸ್ ಕೊಡೋಕ್ ಬರೋದಿಲ್ಲ ಅಂತೇಳಿ. ಈಗ ಮತ್ತೊಮ್ಮೆ ಸಚಿವ ಸಂಪುಟ ಸಭೆ ಮಾಡಿ ಮುಖ್ಯಮಂತ್ರಿಗಳ ಅನುಪಸ್ಥಿತಿಯಲ್ಲಿ ರಾಜ್ಯಪಾಲರಿಗೆ ಸಲಹೆಯನ್ನು ಕೊಟ್ಟಿದ್ದಾರೆ. ಈಗ 29 ತಾರೀಕು ಪ್ರಕರಣದ ವಿಚಾರಣೆ ಬರುತ್ತೆ. ಈ ಸಂದರ್ಭದಲ್ಲಿ ಏನಾಗುತ್ತೆ, ಅವಾಗ ರಾಜ್ಯ ಸರ್ಕಾರಕ್ಕೆ ಮತ್ತೆ ಸಿದ್ದರಾಮಯ್ಯ ಅವರಿಗೆ ಒಂದು ಪ್ರಬಲ ಅಸ್ತ್ರ ಸಿಕ್ಕಂತಾಗತ್ತೆ. ಬಹಳ ತರಾತುರಿನಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ Prostitutionಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಆದ್ರೆ HD Kumaraswamy, Jolle ಅವರಿಗೆ ಮತ್ತೆ ಜನಾರ್ದನ್ ರೆಡ್ಡಿ ಇವರಿಗೆ ಕೊಟ್ಟಿಲ್ಲ ಅನುಮತಿಯನ್ನ. ಈ ಮೂಲಕ ತಾರತಮ್ಯವನ್ನ ಮಾಡ್ತಾ ಇದ್ದಾರೆ ಅನ್ನುವಂತ ಅಸ್ತ್ರವನ್ನ ನ್ಯಾಯಾಂಗದಲ್ಲಿ ಅಂದ್ರೆ ಕೋರ್ಟ್ ನಲ್ಲಿ ಪ್ರಯೋಗಿಸಲಿಕ್ಕೆ ಮತ್ತು ಬಿಜೆಪಿ ಏನ್ ಹೋರಾಟವನ್ನ ಮಾಡ್ತಾ ಇದೆ ಈ ಹೋರಾಟವನ್ನ ನಲ್ಲಿಫೈ ಮಾಡ್ಲಿಕ್ಕೆ, ಜನರಿಗೆ ಅದು ತಿಳಿಸ್ಕೊಡ್ಲಿಕ್ಕಾಗಿ ಇಂತಹ ಒಂದು ನಡೆಗೆ ಮುಂದಾಗಿದೆ. ಹಾಗಾಗಿ ಮತ್ತೆ ರಾಜ್ಯಪಾಲರಿಗೆ ಅನುಮತಿಯನ್ನ ಏನು ಕೊಡ್ಬೇಕು ಅಂತೇಳಿ ಸಲಹೆಯನ್ನ ಕೊಟ್ಟಿದ್ದಾರೆ. ಇದು ಮುಂದಿನ ದಿನಗಳ ತಂತ್ರಗಾರಿಕೆಯಲ್ಲಿ ಅದನ್ನ ತನ್ನ ಪರವಾಗಿ ಬಳಸ್ಕೊಳ್ಳಿಕ್ಕೆ ಕಾಂಗ್ರೆಸ್ ಬಳಸ್ಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ನಯನ.
ಓಕೆ, ರಾಜ್ಯಪಾಲರು ಹಾಗಾದ್ರೆ ಇದಕ್ಕೆ ಅನುಮತಿ ನೀಡುವಂತಹ ಸಾಧ್ಯತೆ ಇದೆಯಾ?
ನಯನ, ವಾಸ್ತವವಾಗಿ ಯಾವುದೇ ತಾರತಮ್ಯವನ್ನ ಮಾಡಲ್ಲ ಅಂತಂದ್ರೆ ಸಿದ್ದರಾಮಯ್ಯ ಅವರಿಗೆ ಹೇಗೆ Prostitutionಗೆ ಅನುಮತಿ ಕೊಟ್ಟಿದಾರೋ ಅದೇ ರೀತಿ ಇಂತಹ ಒಂದು ಗುರುತರ ಆರೋಪ ಸುಮಾರು ಒಂದು 550 ಎಕರೆ ಗಣಿಗಾರಿಕೆ ಭೂಮಿಯನ್ನ ನಿಯಮ ಉಲ್ಲಂಘಿಸಿ ಏನು ಅನುಮತಿಯನ್ನ ಕೊಡ್ತಾ ಇದೆ. ಮತ್ತೆ ಅಷ್ಟೇ ಅಲ್ಲ, ಅಲ್ಲಿ ಆರೋಪ ಪಟ್ಟಿ ಸಹ ಸಲ್ಲಿಕೆ ಆಗಿದೆ ಲೋಕಾಯುಕ್ತ. ಹಾಗಾಗಿ ಇದಕ್ಕೆ ರಾಜ್ಯಪಾಲರು ಅನುಮತಿಸಬೇಕು. ಶಶಿಕಲಾ ಜೊಲ್ಲೆ ಅವರ ಪ್ರಕರಣ ಆಗಿರ್ಬೋದು, ಜನಾರ್ದನ್ ರೆಡ್ಡಿ ಪ್ರಕರಣ ಆಗಿರ್ಬೋದು, ಕುಮಾರಸ್ವಾಮಿ ಪ್ರಕರಣ ಆಗಿರ್ಬೋದು, ಈ ಎಲ್ಲಾ ಪ್ರಕರಣಗಳಲ್ಲಿ ತಾರತಮ್ಯ ಮಾಡೋದಂದ್ರೆ ಅನುಮತಿಸಬೇಕು. ಆದ್ರೆ ಪರಿಸ್ಥಿತಿ ಹಂಗಿಲ್ಲ.
ಏನಾದ್ರೂ ಅವರಿಗೆ ಅನುಮತಿಸಿದ್ರೆ ಏನು ಬಿಜೆಪಿ ಸರ್ಕಾರ, ಬಿಜೆಪಿ ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ಏನಿದೆ ಇದ್ರ ಮೇಲೇನೆ ಒಂದು ಅಸ್ಥಿರತೆ ಕಾಣಕ್ ಶುರು ಆಗ್ಬಿಡುತ್ತೆ. ಅದು ಕೇಂದ್ರ ಸರ್ಕಾರದ ಮೇಲೂ ಬರುತ್ತೆ. ಮತ್ತು ರಾಜ್ಯಪಾಲರು ಈ ಹಿಂದೆ ಬೇರೆ ಬೇರೆ ರಾಜ್ಯಪಾಲರನ್ನ ನೋಡ್ಬೋದು, ಕೇರಳದಲ್ಲ ಆರಿಫ್ ಆಗಿರ್ಬೋದು ಅಥವಾ ಬೇರೆ ವೆಸ್ಟ್ ಬೆಂಗಾಲ್ ರಾಜ್ಯಪಾಲರಾಗಿರ್ಬೋದು ಅಥವಾ ತಮಿಳುನಾಡು ರಾಜ್ಯಪಾಲರಾಗಿರ್ಬೋದು, ಅವರೆಲ್ಲರೂ ಸಹ ವಿರೋಧ ಪಕ್ಷಗಳು ಆಡಳಿತ ಮಾಡ್ತಿರತಕ್ಕಂಥ ರಾಜ್ಯಗಳಲ್ಲಿರ್ತಕ್ಕಂಥ ರಾಜ್ಯಪಾಲರು, ವಿರೋಧ ಪಕ್ಷ ಅಲ್ಲಿ ಏನಾಗಿರುತ್ತೆ, ಬಿಜೆಪಿ ಆಗಿರುತ್ತಲ್ವಾ, ಅವರ ಪರವಾಗಿ ಅಥವಾ ಅವರಿಗೆ ಅನುಕೂಲವಾಗುವ ರೀತಿಯಲ್ಲೇ ತೀರ್ಮಾನ ತೆಗೆದುಕೊಂಡಿದ್ದಾರೆ ಹೊರತು ಅವರಿಗೆ ವ್ಯತಿರಿಕ್ತವಾದ ಅಥವಾ ಕೇಂದ್ರ ಸರ್ಕಾರಕ್ಕೆ ಮುಜುಗರ ಆಗುವಂತ ಯಾವ ತೀರ್ಮಾನಗಳನ್ನು ಇದುವರೆಗೂ ಕೈಗೊಂಡಿಲ್ಲ. ಹಾಗಾಗಿ ಕುಮಾರಸ್ವಾಮಿ ಅವರಿಗೆ ವಿರುದ್ಧವಾಗಿ ಪ್ರಾಸಿಕ್ಯೂಷನ್ಗೂ ಅಥವಾ ಜನಾರ್ದನ್ ರೆಡ್ಡಿ, ಜೊಲ್ಲೆ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೂ ಅನುಮತಿ ಕೊಡುವ ಸಾಧ್ಯತೆ ಇಲ್ಲವೇ ಇಲ್ಲ ಅಂತಾನೆ ಹೇಳ್ಬೋದು. ಆದ್ರೆ ಇದನ್ನ ಹೇಗೆ ಜನರ ಎದುರಿಗೆ ಅಥವಾ ನ್ಯಾಯಾಂಗದ ಎದುರಿಗೆ ಅದನ್ನ ಹೇಗೆ ಸಮರ್ಥನೆ ಮಾಡ್ಕೊಳ್ತಾರೆ ರಾಜ್ಯಪಾಲರು ಅಥವಾ ರಾಜ್ಯಪಾಲರ ಪರ ವಕೀಲರು ಅನ್ನೋದನ್ನ ನೋಡ್ಬೇಕಾಗಿದೆ. ಮುಂದಿನ ದಿನಗಳಲ್ಲಿ ನ್ಯಾಯ 29 ತಾರೀಕು ವಿಚಾರಣೆ ಬರುತ್ತಲ್ಲ, ಅವತ್ತು ಇವೆಲ್ಲಾ ವಿಷಯಗಳು ಚರ್ಚೆಗೆ ಬರುವ ಸಾಧ್ಯತೆ ಖಂಡಿತವಾಗ್ಲೂ ಇದೆ. ಅಲ್ಲಿ ಏನು ತೀರ್ಮಾನ ಆಗುತ್ತೆ, ನ್ಯಾಯಾಧೀಶರು ಹೈಕೋರ್ಟ್ ಏನ್ ಹೇಳುತ್ತೆ ಅದರಂತೆ ಮುಂದುವರಿಯುತ್ತೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.